ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮಗೆ ಬಂದಿರುವ ಜಾಗವನ್ನು ಸರ್ಕಾರಕ್ಕೆ ವಾಪಸ್ ಕೊಡಲಿ, ಅದೇ ಜಾಗದಲ್ಲಿ ಆಸ್ಪತ್ರೆ ಕಟ್ಟಿಸಿ ನಿಮ್ಮ ಹೆಸರು ಚಿರಸ್ಥಾಯಿಯಾಗಿ ಉಳಿಯುತ್ತದೆ, ಇಲ್ಲದೇ ಇದ್ದರೆ ನಿಮ್ಮ ಭ್ರಷ್ಟಾಚಾರ ಚಿರಸ್ಥಾಯಿಯಾಗಿ ಉಳಿಯುತ್ತದೆ ಎಂದು ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ಸಿಎಂ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಮೂಡಾ ಕಚೇರಿಯ ಮುಂಭಾಗದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಿಎಂ ತಮಗೆ 62 ಕೋಟಿ ರು ಬರಬೇಕೆಂದು ಹೇಳುತ್ತಾರೆ. ಇದು ನನಗೆ ಅರ್ಥವಾಗುತ್ತಿಲ್ಲ. ಇದು ಯಾವ ತರಹದ ಲೆಕ್ಕಾಚಾರ ಅಂತ. ಹಣಕಾಸು ಸಚಿವರಾದರೂ ಹೀಗೆ ಮಾಡಿದರೆ ಹೇಗೆ? ಯಾಕೆ ಸಿದ್ದರಾಮಯ್ಯ ಮಣ್ಣಿನ ಹಿಂದೆ ಹೋಗ್ತಿದ್ದಾರೆ? ಈ ಹಗರಣ ಸಿಬಿಐಗೆ ಒಪ್ಪಿಸಿ ತನಿಖೆಯಾಗಬೇಕು. ಇದು ಸಾವಿರಾರು ಕೋಟಿ ರು ಹಗರಣ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದರು.
ಬಹಳ ದೊಡ್ಡದಾಗಿದೆ, ಬಹಳ ದೊಡ್ಡದಾಗಿದೆ. ಇದು 2015ರಲ್ಲಿ ಬಂದಿದೆ. ಇದು ರಿಟ್ರಾಸ್ಪೆಕ್ಟಿವ್ ಅಲ್ಲ, ಪ್ರಾಸ್ಪೆಕ್ಟಿವ್. ಯಾವುದೇ ಕಾನೂನು ಸರ್ಕಾರದಲ್ಲಿ ಮಾಡಿದ್ರೆ ಅಂದಿನಿಂದ ಅದು ಶುರುವಾಗುತ್ತೆ. ಆದರೆ ನಮ್ಮ ಮೂಡಾದಲ್ಲಿ ಎಲ್ಲ ರಿಟ್ರಾಸ್ಪೆಕ್ಟಿವ್, ಹಿಂದೆ ಕೊಟ್ಟೋಗಿದ್ದಾರೆ ಎಲ್ಲ ಕಾನೂನನ್ನೇ. ನಮ್ಮ ಅಡ್ಮಿನಿಸ್ಟ್ರೇಷನ್ನ ತಿರುಮುರು ಮಾಡಾಕ್ಬಿಟ್ಟಿದೆ. ಹಾಗಾಗಿ ಅದರಲ್ಲಿ ಏನಾಯಿತು, ಎಂತಾಯಿತು ಅಂತಕ್ಕಂಥದ್ದನ್ನು ನಿಮ್ಮ ಜೊತೆ ವಿಸ್ತೃತವಾಗಿ ಚರ್ಚೆ ಮಾಡುವಂಥದ್ದಕ್ಕೆ ಕೆಲವು ದಾಖಲೆಗಳು ಕೂಡ ನಿಮ್ಮ ಹತ್ರ ತಗೊಂಡು ಸುಮಾರು 20 ಲಕ್ಷ ಸ್ಕ್ವೇರ್ ಫೀಟ್ ಅಭಿವೃದ್ಧಿ ಆಗಿರುವಂಥ ಜಾಗನ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಪಟ್ಟಿ, ಇದು ಸ್ಯಾಂಪಲ್, ಇದು ನಮ್ಮ ಹತ್ರ ಇದೆ. ಎಷ್ಟು ಜನಕ್ಕೆ? 90 ಜನಕ್ಕೆ 20 ಲಕ್ಷ ಸ್ಕ್ವೇರ್ ಫೀಟ್ ಅಭಿವೃದ್ಧಿಯಾಗಿರುವ ಡೆವಲಪ್ಡ್ ಸೈಟ್ಸ್ ಕೊಟ್ಟಿರುವಂಥದ್ದು 50-50 ರೇಷಿಯೋನಲ್ಲಿ. ಇವ್ರು ಯಾರು ಭೂಮಾಲೀಕರಲ್ಲ ಇವರು. ಈ 90 ಜನ ಈ ಪಟ್ಟಿಲಿರೋ.